ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಮಾದಪ್ಪನಿಗೆ ಅಮಾವಾಸ್ಯೆ ವಿಶೇಷ ಪೂಜೆ ಸಲ್ಲಿಸಿದ ಹೈಕೋರ್ಟ್ ನ್ಯಾಯಾಧೀಶರಾದ ಗೌರವಾನ್ವಿತ ತಲಕಾಡ್ ಗಿರಿಗೌಡ ಶಿವಶಂಕರೇಗೌಡರು. ಚಾಮರಾಜನಗರ ಜಿಲ್ಲೆಯ ಪ್ರಸಿದ್ಧ ಯಾತ್ರಾ ಸ್ಥಳವಾದ ಮಲೆ ಮಹದೇಶ್ವರ ಬೆಟ್ಟ ದೇವಾಲಯದಲ್ಲಿ ಬುಧವಾರ ಅಮಾವಾಸ್ಯೆಯ ಪ್ರಯುಕ್ತವಾಗಿ ನ್ಯಾಯಾಧೀಶರಾದ ಗೌರವಾನ್ವಿತ ತಲಕಾಡ್ ಗಿರಿಗೌಡ ಶಿವಶಂಕರೇಗೌಡರು ಹಾಗೂ ಕುಟುಂಬ ವರ್ಗದವರು ಮತ್ತು ಸಹಸ್ರಾರು ಭಕ್ತರ ವಿಶೇಷ ಪೂಜೆ ಸಲ್ಲಿಸಿದರು. ರಾಜ್ಯದಲ್ಲಿ ಮಳೆ ಬೆಳೆ ಇಲ್ಲದೆ ಕಂಗಾಲಾಗಿರುವ ರೈತರು ಹಾಗೂ ಜನರಿಗೆ ಮಾದಪ್ಪ ಮಳೆಯಾಗುವಂತೆ ಮಾಡಲಿ ಎಂದು ವಿಶೇಷ ಪೂಜೆ ಸಲ್ಲಿಸಲಾಗಿದೆ. ಸರ್ವರಿಗೂ ಒಳಿತು ಮಾಡಲಿ ಎಂದು ಭಗವಂತನಲ್ಲಿ ಕುಟುಂಬ ಸಮೇತ ಹಿತೈಷಿಗಳೊಂದಿಗೆ ಪ್ರಾರ್ಥನೆ ಸಲ್ಲಿಸಲಾಗಿದೆ ಎಂದು ತಿಳಿಸಿದರು. ಬಿಸಿಲಿನಲ್ಲಿ ಸೆಕೆಯಲ್ಲಿ ಬಳಲುತ್ತಿದ್ದ ಭಕ್ತರಿಗೆ ತಂಪಾದ ಮಳೆರಾಯ. ಮಳೆಯಲ್ಲಿಯೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ರು. ಅಮಾವಾಸ್ಯೆಯ ಪ್ರಯುಕ್ತ ಮಲೆ ಮಹದೇಶ್ವರ ಸ್ವಾಮಿಗೆ ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು. ಬಳಿಕ ಭಕ್ತರ ದರ್ಶನಕ್ಕೆ ಅನುವು ಮಾಡಿಕೊಡಲಾಯಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದಿದ್ದರಿಂದ ಧರ್ಮ ದರ್ಶನದಲ್ಲಿದೆ ಶುಲ್ಕಗಳ ವಿಶೇಷ ಸರತಿ ಸಾಲುಗಳನ್ನು ತೆರೆಯಲಾಗಿತ್ತು. ಪ್ರಾಧಿಕಾರದ ವತಿಯಿಂದ ಭಕ್ತರಿಗೆ ನಿರಂತರ ಅನ್ನದಾಸೋಹದ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಮಲೆಮಹದೇಶ್ವರ ಸ್ವಾಮಿ ದೇವಾಲಯಕ್ಕೆ ಬಂದಿದ್ದ ಭಕ್ತರು ಉರುಳು ಸೇವೆ, ಪಂಜಿನ ಸೇವೆ, ರಥೋತ್ಸವದ ಉತ್ಸವ ಮುಂತಾದ ಹರಕೆಗಳನ್ನು ತೀರಿಸಿ ಕಾಣಿಕೆಗಳನ್ನು ನೀಡುವುದರ ಮೂಲಕ ದೇವರ ಕೃಪೆಗೆ ಪಾತ್ರರಾದರು. ವರದಿಗಾರ Manikantha Nayak, Karnataka Power T V news, Chamarajanagar.
ಮಹದೇಶ್ವರ ಬೆಟ್ಟಕ್ಕೆ ನಮ್ಮ ಭೇಟಿ, ಮಲೆ ಮಹದೇಶ್ವರ ದರ್ಶನ ಮತ್ತು ಅಮಾವಾಸ್ಯೆಯ ವಿಶೇಷ ದರ್ಶನವನ್ನು ಪಡೆಯೋದಕ್ಕೆ ಮತ್ತು ಅಭಿಷೇಕದಲ್ಲಿ ಭಾಗವಹಿಸುವ ಒಂದು ಅವಕಾಶ ಈ ಅಮಾವಾಸ್ಯೆಯಲ್ಲಿ ನಾವು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ದಿನ ನಾನು ಮಹದೇಶ್ವರ ಬೆಟ್ಟಕ್ಕೆ ಕುಟುಂಬ ಸಮೇತವಾಗಿ ಹಾಜರಾಗಿದ್ದೇವೆ. ಭಕ್ತಾದಿಗಳೆಲ್ಲ ತುಂಬ ಉತ್ಸುಕತೆಯಿಂದ ಇಲ್ಲಿ ಬಂದು ದೇವರ ದರ್ಶನವನ್ನು ಪಡಿತಾ ಇದ್ದಾರೆ. ದೇವರ ದರ್ಶನ ತುಂಬ ಪಾಸಿಟಿವ್ ಆಗಿತ್ತು, ಒಳ್ಳೆಯ ವೈಬ್ರೇಷನ್ ಇತ್ತು. ಮಲೆ ಮಹದೇಶ್ವರ ದರ್ಶನದಿಂದ ನಮಗೂ ಸದಾ ಒಂದು ಕೆಲಸ ಕಾರ್ಯಗಳು ಏನು ಮಾಡಬೇಕು ಅದರಲ್ಲಿ ಒಂದು ಉತ್ತೇಜನ ಸಿಕ್ಕಿರುವಂಥದ್ದು. ಮತ್ತು ಇವತ್ತಿನ ಬರಗಾಲದ ಪರಿಸ್ಥಿತಿನಲ್ಲಿ ದೇವರಲ್ಲಿ ನನ್ನ ಪ್ರಾರ್ಥನೆಯನ್ನು ಮಾಡಿದ್ದೇನೆ, ಬೇಗ ಮಳೆ ಬಂದು ಜನರ ಕಷ್ಟ ಕಾರ್ಪಣ್ಯ ನಿವಾರಣೆ ಆಗಲಿ ಅನ್ನುವಂಥ ಒಂದು ಪ್ರಾರ್ಥನೆಗೆ ಪೂರಕವಾಗಿ ಈ ದಿನ ನಾವು ಪೂಜೆಯ ಸಮಯದಲ್ಲಿ ಜೋರಾದಂಥ ಮಳೆ ಬಂದದ್ದು ದೇವರ ಅನುಗ್ರಹ ಇದೆ ಅನ್ನುವಂಥದ್ದನ್ನು ತಿಳಿಸುತ್ತೆ. ಹಾಗಾಗಿ ಸರ್ವರಿಗೂ ಮಂಗಳ ಉಂಟು ಮಾಡಲಿ ಮಲೆ ಮಹದೇಶ್ವರ ಅಂತ ನಾನು.